ಪ್ರೀತಿ ಕೊಡು, ನಂಬಿಕೆ ಕೊಡು, ವಿಶ್ವಾಸ ಕೊಡು, ನೆಮ್ಮದಿ ಕೊಟ್ಟು ಬಿಡು ಸಾಕು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ನಮ್ಮ ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಮುಖ್ಯ ಅನ್ನೋದನ್ನು ಗುರುಗಳು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸೊ ನೀವು ಕೂಡ ಕೇಳಿಸ್ಕೊಳ್ಳಿ.
ಒಳಗಿರ್ತಕ್ಕಂಥ ಸಂದರ್ಭ ಒಳಗ ಹೊರಗೆ ದೂರ ನಿಂತ ಇಟ್ಕೊಂಡು ಒದರ್ತಾನೆ, ತಾಯಿಯನ್ನು ಒದರ್ತಾನೆ, ಅವ್ವ ಅವ್ವ ಅಂತೇಳಿ ಒದರ್ತಾನೆ. ಅವಾಗ ಆಕಿಗೆ ವಿಚಾರ ಮಾಡಂಗಿಲ್ಲ, ಯಾಕಂದ್ರೆ ಮಗ ಅನ್ನೋ ಕಲ್ಪನೆ ಇರಂಗಿಲ್ಲ, ಮಗನಿಗೆ ಮಾತೇ ಬರಂಗಿಲ್ಲ, ಇವೇನು ಓದ್ತಾನೆ ಇವನೇನು ಓದಿರ್ತಾನೆ ಅಂತೇಳಿ ಆಕಿ ತನ್ನ ಕೆಲಸದೊಳಗೆ ಇರ್ತಾಳೆ, ತನ್ನ ಕೆಲಸವನ್ನ ಮಾಡ್ತಿರ್ತಾಳೆ. ಅವಾಗ ಇವ ಹೋಗಿ ಬಾಗಿಲು ನಿಂತ್ಕೊಂಡು ಅವ್ವ ಅಂದಾಗ ಆಕಿ ಹೊರಗೆ ಬರ್ತಾಳೆ, ನೋಡ್ತಾಳೆ, ಮಗ ಒದರಾಕತ್ತಲ್ಲ, ಮಗಗೆ ಬಾಯಿ ಬಂತು ಅಂತೇಳಿ ವಿಚಾರ ಮಾಡ್ತಾಳೆ. ಮಗ ಕೇಳ್ತಾನೆ, ಏನ್ ಕೇಳ್ತಾನೆ? ಒಬ್ಬ ಸತ್ಪುರುಷ ಬಂದಿದ್ದಾನೆ, ಒಬ್ಬ ಮಹಾತ್ಮ ಬಂದಿದ್ದಾನೆ, ಒಬ್ಬ ಸಾಧು ಬಂದಿದ್ದಾನೆ, ಹೊಟ್ಟೆ ಹಸ್ತೈತಂತ, ಅವನಿಗೆ ತಿನ್ನಾಕ ಏನ್ರ ಬೇಕಾಗೈತಿ, ಏನ್ರ ಇದ್ರ ಕೊಡು ಅಂತ ಕೇಳ್ತಾನೆ. ಅವಾಗ ಆಕಿಗೆ ಹತ್ರ ವಿಚಾರ ಇರಂಗಿಲ್ಲ. ಹನ್ನೆರಡು ವರ್ಷದಿಂದ ಮಾತನಾಡಿರ್ತಕ್ಕಂಥ ಮಗ ಮಾತನಾಡಕತ್ತಾನಲ್ಲ ಅಂತೇಳಿ ಭಾಳ ಖುಷಿ ಆಗ್ತಾಳೆ. ಖುಷಿ ಹಾಕೊಂಡು ಅಪ್ಕೊಳ್ಳ ಅಂತ ವಿಚಾರ ಮಾಡ್ತಿರ್ತಾಳೆ. ಅವಾಗ ಮಗ ಅಂತಾನೆ, ನನಗೆ ಅಪ್ಕೊಳ್ಳೋದು ಬೇಕಾಗಿಲ್ಲ, ಆದರೆ ಅದನ್ನು ಕೊಡು, ಏನ್ರ ತಿನ್ನಕ್ಕೆ ಕೊಡು ಅಂತ ಕೇಳ್ತಾನೆ. ಆದ್ರೆ ಆಯ್ತು ಅಂತೇಳಿ ಏನೋ ಆಗಲಿ ಖುಷಿ ಆಯಿತು, ಮಗ ಮಾತಾಡಕತ್ತಲ್ಲ, ಹನ್ನೆರಡು ವರ್ಷ ಆದರೂ ಮಾತಾಡಿಲ್ಲ, ಈಗ ಮಾತಾಡಕತ್ತಾನಲ್ಲ ಅಂತೇಳಿ ಸ್ವಲ್ಪ ಇದ್ದಿರ್ತಕ್ಕಂಥ ನವಣಕ್ಕಿ ಅನ್ನವನ್ನು ಕಟ್ಟಿ ಕೊಡ್ತಾಳೆ. ಕೊಟ್ಟು ತಗೊಂಡು ಬರ್ತಾನೆ, ಓಡ್ತಾ ಓಡ್ತಾ ಬರ್ತಾನೆ. ಅಷ್ಟರೊಳಗೆ ಏನಾಗಿರ್ತೈತೆ ಅಂದರೆ ಆ ಮಹಾತ್ಮ ಹೋಗ್ಬಿಟ್ಟಿರ್ತಾನೆ ಹೋಗ್ಬಿಟ್ಟಿರ್ತಾನೆ. ಅವಾಗ ಹುಡುಕ್ಯಾಡ್ತಾನೆ, ಆ ಕಡೆ ಈ ಕಡೆ ಹುಡುಕ್ಯಾಡ್ತಾನೆ, ಎಲ್ಲ ಕಡೆ ಹುಡುಕ್ಯಾಡ್ತಾನೆ, ಸಿಗಂಗಿಲ್ಲ. ಅವಾಗ ಮಲ್ಲಿಕಾರ್ಜುನ ದರ್ಶನಕ್ಕಂತೇಳಿ ಪಾದಯಾತ್ರೆ ಹೊಂಟಿರ್ತಾರೆ ಎಷ್ಟೋ ಜನ, ಶ್ರೀಶೈಲಕ್ಕೆ ಹೊಂಟಿರ್ತಾರೆ. ಅವಾಗ ಕೇಳ್ತಾನೆ, ಎಲ್ಲದಾನ? ಇಲ್ಲ ಇಂತಲ್ಲದಾನ. ಅವಾಗ ಅವನ ಜೋಡಿ ಹೋಗ್ತಾರೆ, ಅವನು ಹೋಗ್ತಾನೆ ಹೋಗ್ತಾನೆ ಹೋದ ಬಳಕ ಮಲ್ಲಿಕಾರ್ಜುನ ಗುಡಿ ಒಳಗ ಅಲ್ಲಿ ನಿಲ್ಲಿಸಿ ಇವನ ಮಲ್ಲಿಕಾರ್ಜುನ ಅಂತಾನ. ಎಲ್ಲರೂ ಅಂತಾರೆ, ಏನೋ ಪಾದಯಾತ್ರೆ ಹೋಗಿರ್ತಾರಲ್ಲ ಅವ್ರೆಲ್ಲ ಅಂತಾರೆ, ನೀ ಹುಡ್ಕೊಂತ ಮಹಾತ್ಮ, ನೀ ಹಿಡ್ಕೊಂತ ಏನೋ ಸತ್ಪುರುಷ ಅದಲ್ಲ, ಮಲ್ಲಿಕಾರ್ಜುನ ಅದಲ್ಲ, ಇವನ ಅದಾನ ಅಂತಾರ ಅವ್ರು. ಅವ ಅಂತಾನ ಬಾಲಕ ಸಿದ್ದರಾಮೇಶ್ ಅಂತಾನೆ, ಇವ ಅಲ್ಲ ಅಂತಾನ. ಇವ ಅಲ್ಲ, ಇವ ಬೇಕಾಗಿಲ್ಲ ನನಗ, ನೀವು ಹೇಳೋವಂಥದ್ದು ಕಲ್ಲಿನ ಮೂರ್ತಿ ಐತಿ, ಇದು ಬೇಕಾಗಿಲ್ಲ, ಸಾಕ್ಷಾತ್ ಮಲ್ಲಿಕಾರ್ಜುನ ಮಹಾತ್ಮ ಬಂದನ, ಅವ ಬೇಕಾಗೈತಿ ಅಂದ. ಇವು ಬೇಡ ಅಂದ. ಅವಾಗ ಅವ್ರಂದ್ರು, ಕರ್ಕೊಂಬಂದವ್ರಂದ್ರು, ಇವ್ಗೇನೋ ಹುಚ್ಚು ಹಿಡ್ದೈತಿ, ತಲೆ ಕೆಟ್ಟೈತಿ, ಇವನೇನು ಮಾಡೋದು ಅಂದ್ರು ಅವರು. ಅಂದ್ರು ಇವನ್ ಬಿಟ್ಟರು, ಹೊರಗೆ ದುಡಿದ್ರು. ಇವ್ ಹೊರಗೆ ಬಂದ, ಅಡ್ಡಾಡ್ಕೊಂತ ಬಂದ ಬಂದ ಒದರ್ತಾನೆ, ಎಲ್ಲದಿ ಎಲ್ಲದಿ ಅಂತೇಳಿ ಒದರ್ತಿರ್ತಾನೆ. ಅವಾಗ ಸಿಗದೇ ಇದ್ದಂಥ ಸಂದರ್ಭ ಒಳಗ ಆ ಕೊಳದೊಳಗ ಜಿಗಿಯುವಂಥ ಸಂದರ್ಭ, ಅವಾಗ ಅಲ್ಲಿ ಬಂದು ಅವನು ಹಿಡ್ಕೊಂತಾನ ಅಂತಕ್ಕಂಥದ್ದನ್ನ ನಾವೆಲ್ಲ ಚರಿತ್ರೆ ಒಳಗೆ ಕೇಳ್ಕೊಂತ ಬರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂದ್ರೆ, ಭಗವಂತ ಒಲಿತಾನಂದ್ರೆ ಭಕ್ತಿಗೆ ಒಲಿತಾನೇನ, ಮತ್ತೊಂದು ಯಾವುದಕ್ಕೂ ಒಲಿಯೋದಿಲ್ಲ. ಬಹಳ ಸುಂದರವಾಗಿರ್ತಕ್ಕಂಥದ್ದು. ಭಕ್ತಿಯನ್ನ ನಾವು ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ ಆ ಭಗವಂತ ಮೆಚ್ಚುವ ರೀತಿಯೊಳಗ ಭಕ್ತಿ ಮಾಡೋಕಿನ ಜನ ಮೆಚ್ಚುವಾಗ ಭಕ್ತಿ ಮಾಡಬಾರ್ದು ಅಂತ ಹೇಳ್ತಾರೆ. ಜನ ಮೆಚ್ಚುವ ರೀತಿ ಭಕ್ತಿ ಮಾಡಬಾರ್ದು. ಭಕ್ತಿ ಮಾಡ್ಬೇಕಂದ್ರೆ ಆ ಭಗವಂತ ಮೆಚ್ಚಬೇಕು. ಸೊಲ್ಲಾಪುರದ ಸಿದ್ದರಾಮೇಶ್ವರ ಮಾಡಿದ ಭಕ್ತಿ, ಕೋಳೂರ ಕೊಡಗೂಸು ಮಾಡಿರ್ತಕ್ಕಂಥ ಭಕ್ತಿ, ಆ ರೀತಿ ಭಕ್ತಿ ಮಾಡ್ತಕ್ಕಂಥದನ್ನ ಹೇಳ್ತಾ ಬರ್ತಾರೆ. ಅಜ್ಜಾರು ಭಾಳ ಚೆನ್ನಾಗಿ ಮಾತನಾಡಿ ಮೂರ್ನಾಲ್ಕು ವಿಚಾರಗಳನ್ನ ಭಾಳ ಚೆನ್ನಾಗಿ ಮಾತನಾಡ್ತಾ ಬಂದರು. ಅವಾಗ ಮಾತನಾಡುವಾಗ ನೆಮ್ಮದಿ ಬಗ್ಗೆ ಮಾತನಾಡಿದ್ರು. ನೆಮ್ಮದಿ, ಆ ನೆಮ್ಮದಿ ಬಗ್ಗೆ, ಆನೆ ಆನೆ ಅಂದ್ರೆ ನೆಮ್ಮದಿ, ನಿಮ್ಗೆ ಗೊತ್ತೈತಿ ಇದೆಲ್ಲ. ಇದ್ರ ಬಗ್ಗೆ ಒಂದು ಮಾತು ಹೇಳ್ತಾನೆ. ಅಜ್ಜಾರು ಮಾತಾಡಿದ್ರೊಳಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಪಾಯಿಂಟ್ ರೀ ಅವು. ನೆಮ್ಮದಿ, ನೆಮ್ಮದಿ ಯಾರಿಗೆ ಐತ್ರಿ? ಎಲ್ಲರೂ ಶ್ರೀಮಂತರ ಅದಾವೆ ಎಲ್ಲ, ನೆಮ್ಮದಿನೇ ಇಲ್ಲ. ಸೋಫಾ ಸೆಟ್ ಐತಿ, ಟಿ ವಿ ಸೆಟ್ ಐತಿ, ಮೊಬೈಲ್ ಸೆಟ್ ಐತಿ, ಮೈಂಡು ಆಫ್ಸೆಟ್ ಆಗೈತಿ, ಮೈಂಡ್ ಆಫ್ಸೆಟ್ ಆಗೈತಿ, ನೆಮ್ಮದಿನೇ ಇಲ್ಲ. ಇವತ್ತು ಏನಿತ್ರಿ, ಏನಾಗಬೇಕಾಗೈತಂದ್ರೆ ಜೀವನಕ್ಕೆ ನೆಮ್ಮದಿ ಬೇಕಾಗೈತಿ. ನೆಮ್ಮದಿ ಬೇಕಾಗೈತಂದ್ರೆ ಮನೆಯೊಳಗ ಮನಸ್ಸಿನೊಳಗ ಪ್ರೀತಿ ಬೇಕಾಗೈತಿ. ಆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರ್ದೈತ್ರಿ ಅಲ್ಲಿ ನೆಮ್ಮದಿ ಇಲ್ಲ, ಅಲ್ಲಿ ನಂಬಿಕೆ ಇಲ್ಲ. ಅದಕ್ಕೆ ಏನಾಗಬೇಕಾಗಿತ್ತು ಅಂದ್ರೆ ನೆಮ್ಮದಿ ಬೇಕಾಗಿತ್ತು. ಅಜ್ಜರು ಭಾಳ ಚೆನ್ನಾಗಿ ಹೇಳ್ತಾ ಬಂದರು. ನೆಮ್ಮದಿ ಇದ್ರೆ ಲಕ್ಷ್ಮಿ ಅಲ್ಲೇ ಇರ್ತಾಳ, ಸುಖ ಅಲ್ಲೇ ಇರ್ತೈತಿ, ಸಂಪತ್ತು ಅಲ್ಲೇ ಇರ್ತೈತಿ, ಭಗವಂತ ಅಲ್ಲೇ ಇರ್ತಾನೆ. ಅದಕ್ಕೆ ನೆಮ್ಮದಿ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರುತ್ತೆ. ಒಂದು ಮನೆಯೊಳಗ ನಾಲ್ಕು ಮಂದಿ ಅಣ್ಣ ತಮ್ಮ, ನಾಲ್ಕು ಮಂದಿ ಅಣ್ಣ ತಮ್ಮ ಭಾಳ ಶ್ರೀಮಂತರ ಮಂತ್ಯಾನ, ಭಾಳ ಭಾಳ ಅಂದ್ರೆ ಶ್ರೀಮಂತರ ಮಂತ್ಯಾನ. ಅವಾಗ ನಾಲ್ಕು ಮಂದಿ ಮಕ್ಕಳಿಗೆ ಮದುವೆ ಆಗಿರ್ತೈತಿ, ಮಕ್ಕಳು ಮದುವೆ ಆಗಿರ್ತೈತಿ. ಆ ಮನೆ ಮಾಲಕ ಹೊರಗೆ ಬಾಗಲ್ದಾಗ ಮಕ್ಕೊಂಡಿರ್ತಾನೆ. ಹೊರಗೆ ಬಾಗಲ್ದೊಳಗೆ ಈಗೆಲ್ಲ ಹಾಲು ಬೆಡ್ರೂಮ್ ಆಗ್ಯಾವ, ಅವಾಗೆಲ್ಲ ಅಡುಗೆ ಮನ್ಯಾಗ ಅಲ್ಲಿ ಮಕ್ಕೊಂತಿದ್ರು. ಮನೆ ಮಾಲಕ ಹೊರಗೆ ಕಟ್ಟಿ ಮಕ್ಕೊಂತಿದ್ದ. ಹಿಂಗೆ ಮಕ್ಕೊಂಡಂಥ ಸಂದರ್ಭ ಒಳಗ ಭಾಳ ಶ್ರೀಮಂತರ ಮಂತ್ಯಾನ ಲಕ್ಷ್ಮಿ ಆ ಮನೆಯಿಂದ ಹೊರಗೆ ಹೋಗ್ತಿರ್ತಾಳೆ. ಒಂದ್ ದಿವ್ಸ ಆ ಲಕ್ಷ್ಮಿ ಆ ಮನೆಯಿಂದ ಹೊರಗೆ ಹೋಗ್ತಿರ್ತಾಳೆ. ಹೊರಗೆ ಹೋಗುವಂಥ ಸಂದರ್ಭ ಒಳಗ ಎಚ್ಚರ ಆಕೈತ್ರಿ ಅವನಿಗೆ. ಯಾರಿಗೆ? ಮನೆ ಮಾಲಕನಿಗೆ. ಎಚ್ಚರ ಈಗ ನೋಡ್ತಾನೆ, ಲಕ್ಷ್ಮಿ ಇರ್ತಾಳೆ, ಶ್ರೀಮಂತಿಕೆ ಇರ್ತೈತಿ, ಹೊರಗೆ ಹೋಗ್ತಿರ್ತಾಳೆ. ಅವಾಗ ಕೇಳ್ತಾನ ನಾವು, ಎದಕ್ಕೆ ಹೊಂಟಿ ಅಂದ. ಅವ ಲಕ್ಷ್ಮಿಗೆ ನಮಸ್ಕಾರ ಮಾಡ್ತಾನೆ, ದೇವತೆಗೆ ನಮಸ್ಕಾರ ಮಾಡ್ತಾನೆ, ಭಾಳ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ನಮಸ್ಕಾರ ಮಾಡ್ತಾನೆ. ಮಾಡಿ ಕೇಳ್ತಾನೆ, ಯಾಕೆ ಹೊಂಟಿ ಅಂತ ಕೇಳಿದ. ಇಲ್ಲಪ್ಪ ಸಾಕು, ನಿನ್ನ ಮನೆ ಸಾಕು, ನಾ ಮತ್ತೊಂದು ಮನೆಗೆ ಹೋಗ್ತೇನೆ ಅಂದ. ಅಂದ್ಲಾಕಿ ಲಕ್ಷ್ಮಿ.
ಅವಾಗ ಅವ ಅಂತ, ನನ್ನ ಮನ್ಯಾಗ ಏನು ಕೊರತೆ ಆಗೈತಿ ನಿನಗ ಅಂದ. ನಿನ್ನ ಪೂಜಾ ರೂಮ್ ಕಟ್ಟಿದ್ದೇನೆ, ಚಲೋ ರೂಮ್ ಕಟ್ಟಿದ್ದೇನೆ, ಜಗಲಿ ಇಟ್ಟಿದ್ದೇನೆ, ಆ ನಿನ್ನ ಪ್ರತಿಷ್ಠಾಪನೆ ಮಾಡಿದ್ದೇನೆ, ಪೂಜೆ ಮಾಡ್ತೇನೆ, ಆದ್ರೆ ನನ್ನ ಮನೆ ಬಿಟ್ಟು ಯಾಕೆ ಹೊಕ್ಕಿ ಅಂತ ಕೇಳ್ದ. ದೊಡ್ಡ ಮನೆ ಕಟ್ಟಿದ್ದೇನೆ, ಹೌದು ದೊಡ್ಡ ಮನೆ ಐತಿ, ಪೂಜಾ ರೂಮ್ ಐತಿ, ಜಗಲಿ ಐತಿ, ಬಂಗಾರ ಹಾಕಿ ಬೆಳ್ಳಿ ಹಾಕಿ, ಖರೆ ಆ ನಂಗೆ ಸಾಕಾಗೈತಿ, ಮತ್ತೊಬ್ಬರ ಮನೆಗೆ ಹೊಕ್ಕೇನಿ ಅಂದ್ಲಕ್ಕಿ ಲಕ್ಷ್ಮಿ. ಅವಾಗ ಯಾಕೆ ಹೊಕ್ಕಿ ಅಂತ ಕೇಳ್ದ. ಇಲ್ಲ ಸಾಕು, ಲಕ್ಷ್ಮಿ ಅಂತಿರ್ತೀನಿ ನೋಡು, ಆಕೆ ಒಂದ ಕಡೆ ಇರಂಗಿಲ್ಲ, ಲಕ್ಷ್ಮಿ ಒಂದ ಕಡೆ ಇರ್ತಾಳನ ಇರಂಗಿಲ್ಲ, ಮೊದ್ಲ ಎದ್ರ ಮ್ಯಾಗ ಇರ್ತಾಳ್ರಿ, ನೀರಿನ ಮ್ಯಾಗ ಕಮಲ, ಕಮಲ ಮ್ಯಾಗ ಲಕ್ಷ್ಮಿ ಇರ್ತಾಳ. ಹಾಂ, ಇವತ್ತು ಇವ್ರ ಮನ್ಯಾಗ ನಾಳೆ ಮತ್ತೊಬ್ಬರ ಮನ್ಯಾಗ ಅಂತ ಇರ್ತಿರ್ತಾರ. ಅವಾಗ ನಾ ಹೊಕ್ಕೇನಿ ಅಂತ ಹೇಳ್ತಾಳ. ಅವಾಗ ಅವ ಅಂತಾನ, ಆದ್ರೆ ಆಯ್ತು ಹೋಗೋದ್ರ ಹೋಗೋಲ್ಯಾಕ, ಹೋಗೋದ್ರ ಹೊಕ್ಕಿ ಬ್ಯಾಡ ಅನ್ನಂಗಲ್ಲ, ಯಾಕೆ ಹೊಕ್ಕಿ ಹೇಳೋಗು ಅಂತ ಹೇಳ್ತಾನ ಅವ. ಅಂತಾನ, ಇಲ್ಲ ನಿನ್ನ ಮನೆ ಸಾಕಾಗೈತಿ, ನಾ ಹೊಕ್ಕೇನಿ ಅಂತ ಅಳಕಿ. ಏನು ಕೇಳ್ತಿ ಕೇಳು, ಈಗ ಕೇಳು, ಕೊಟ್ಟು ಹೊಕ್ಕೇನಿ, ಹೊಳ್ಳಿ ಬರಂಗಿಲ್ಲ ಅಂತ ಹೇಳ್ತಾಳಕಿ. ಅವ ಅಂದ, ಇರ್ ಮನುಷ್ಯ ಭಾಳ ಶಾಣೆ ಇದ್ದ. ಅವ ಅಂದ, ಏನು ಕೊಡ್ತಿ ಕೊಡು ಅಂತೇಳ ಅಂದ್ರ, ಇವತ್ತು ಒಂದು ದಿವ್ಸ ಇರಿ ಇಲ್ಲೇ ಬೆಳಗರಲಿ, ನನ್ನ ನಾಲ್ಕು ಮಕ್ಕಳನ್ನ ಕರಿತೇನೆ, ಆ ಮಕ್ಳಿಗೆ ಕೇಳಿ ನಾಳೆ ಹೇಳ್ತೇನೆ, ಅದಕ್ಕೆ ಇವತ್ತೊಂದು ದಿವ್ಸ ಇಲ್ಲೇ ಇರು ಅಂದ. ಆದ್ರೆ ಆಯಿತು ಅಂತೇಳಿ ಆಕೆ ಒಳಗೆ ಹೋದ್ಲು. ಇವು ಮಲ್ಕೊಂಡ, ಬೆಳಗರಿತು. ಬೆಳಗರದ ಬಳಿಕ ಎಲ್ಲರೂ ಕುಡಿಸಿದ. ಒಂಬತ್ತು ಹತ್ತು ಗಂಟೆ ಆಗಿತ್ತು, ಎಲ್ಲ ಕುಡಿಸಿದ, ಮಕ್ಕಳನ್ನ ಕುಡಿಸಿದ. ಎಲ್ಲ ಮಕ್ಕಳು ಬಂದರು, ಕೇಳ್ತಾರೆ ಯಾಕ ಅಂತ ಕೇಳಿದ್ರು. ಅಬ್ಬ ಕೇಳತ್ಲೇನ. ಅವಾಗ ಅವ ಅಂದ, ಇಲ್ಪ ನಮ್ಮ ಮನ್ಯಾಗ ಲಕ್ಷ್ಮಿ ಏನು ಶ್ರೀಮಂತಿಕೆ ಐತಿ, ಲಕ್ಷ್ಮಿ ಅದಾಳಲ್ಲ, ಆ ಲಕ್ಷ್ಮಿ ನಮ್ಮ ಮನೆಯಿಂದ ಬಿಟ್ಟು ಹೊಂಟಿದಾಳ, ಮತ್ತೊಬ್ಬರ ಮನೆಗೆ ಹೊಂಟಿದಾಳ, ಅದಕ್ಕೆ ಹೊಂಟಾಳ, ಯಾಕೆ ಹೊಕ್ಕಿ ಅಂದ್ರೆ ಇಲ್ಲ ಸಾಕಾಗೈತಿ ನಿಮ್ಮ ಮನೆಯೊಳಗೆ, ನಾ ಬೇಡಾಗೈತಿ, ನಾ ಹೊಂಟಿದ್ದೇನೆ, ಏನು ಕೇಳ್ತಿ ಕೇಳು, ಕೊಟ್ಟು ಹೊಕ್ಕೇನೆ ಅನ್ನಕತ್ತಾಳ, ಅದಕ್ಕೆ ಏನು ಕೇಳಲಿ ಅಂತ ಹೇಳಿದ. ಏನು ಕೇಳಲಿ ಅಂತ ಹೇಳಿದ್ಲೆ ಹಿರೇ ಮಗ ಅಂದ. ಏನಂದ? ದೊಡ್ಡ ಶ್ರೀಮಂತಿಕೆ ಕೇಳು ಅಂದ. ನೂರು ಎಕರೆ ಆಸ್ತಿ ಕೇಳು ಅಂದವ. ಆದ್ರಾಯ್ತು ಅಂದವ. ಎರಡನೇ ಮಗನ ಕೇಳ್ದ, ಏನು ಕೇಳಿ ಅಂದ. ಏನು ಕೇಳಿ? ಇಲ್ಲ, ಯಾವುದೋ ಒಂದು ರಾಜಕೀಯ ಪದವಿ ಕೇಳು ಅಂದ. ಯಾವ್ದಾರು ರಾಜಕೀಯ ಪದವಿ ಕೇಳು ಅಂದ. ಆಯ್ತಪ್ಪ, ನಿಂದು ಆಸ್ತಿ ಆಯ್ತು, ನಿಂದು ರಾಜಕೀಯ ಪದವಿ ಆಯ್ತು. ಮೂರನೇ ಮಗನ ಕೇಳಿದ್, ಏನು ಬೇಕು ಅಂದ. ಏನಿಲ್ಲ, ಈ ಏನು ಜಿಲ್ಲೆ ಐತಲ್ಲ, ಜಿಲ್ಲಾದೊಳಗೆ ಎಲ್ಲ ಅಧಿಕಾರ ನಮ್ದ ನಡೆದಿರ್ಬೇಕು ಅಂದ. ಎಲ್ಲ ಅಧಿಕಾರ ನಮ್ದ ನಡಿಬೇಕು, ಮನ್ಯಾಗ ನಡೆಯಂಗಿಲ್ಲ ರೀ, ಹೊರಗೆ ಹೆಂಗೆ ನಡಿತೈತ್ರಿ? ಒಂದು ಹೆಂಡತಿ ಮುಂದೆ ನಡೆಯಂಗಿಲ್ಲ, ಇನ್ನು ಹೊರಗೆ ಹೆಂಗೆ ನಡಿತೈತಿ ಹೇಳ್ರಿ. ನಿಮ್ಮ ಕಡೆ ಅಲ್ಲ, ಆ ಕಡೆ ಹೇಳಕತ್ತೇನ್ರಿ ನಾನು. ನೀವು ಭಾಳ ಚಲೋ. ಏನು ಕೊಡ್ತೇನೆ ಕೊಡ್ತೇನಪ್ಪ, ಏನು ಕೇಳ್ತಿ ಕೇಳೋ, ಕೊಟ್ಟು ಹೋಗ್ತೇನೆ ಅನ್ನಕತ್ತಾಳ. ಅದಕ್ಕೆ ಏನು ಕೇಳಿ, ಹಿರೇ ಮಗ ನೂರು ಎಕರೆ ಆಸ್ತಿ ಕೇಳೋಣಕತ್ತಾನ, ಎರಡನೇದವ್ ರಾಜಕೀಯ ಪದವಿ ಕೇಳಕತ್ತಾನ, ಮೂರನೇದವ್ ಅಧಿಕಾರ ಕೇಳಕತ್ತಾನ. ನಿನ್ನ ಗಂಡ ಕೇಳಿದೇನೆ, ನನಗೆ ಗೊತ್ತಾಗಂಗಿಲ್ಲ, ನಿನ್ನ ಕರೆದು ಕೇಳೋ ಅನ್ನಕತ್ತಾನ, ಅದಕ್ಕೆ ನಿನ್ನ ಕರೆದ ನೀ ಏನು ಕೇಳ್ತಿ ಕೇಳುವ ಅಂದ. ಆಕೆ ಅಂದ್ಲು, ಭಾಳ ಶಾಣೆ ಹೆಣ್ಮಗದ್ಲಕಿ, ಒಳ್ಳೆ ಸಂಸ್ಕಾರಿತ ಹೆಣ್ಮಗಳಿದ್ಲಕಿ.
ಸೈದಾಪುರ ಗ್ರಾಮ ಹೆಣ್ಮಕ್ಳು ಇದ್ಲಕ್ಕಿ. ಆಕಿ ಅಂದ್ಲು ಒಂದು ಮಾತು, ನಮ್ಗೆ ಯಾವುದು ಬೇಡ ಅಂದ್ಲಕ್ಕಿ. ಯಾವುದು ಬೇಡ, ನೂರು ಎಕರೆ ಆಸ್ತಿ ಬೇಡ, ಅಧಿಕಾರ ಬೇಡ, ರಾಜಕೀಯ ಬೇಡ, ನಮ್ಗೇನ್ರ ಕೊಡೋದಿತ್ತಂದ್ರೆ ನೆಮ್ಮದಿ ಕೊಡೋನು, ಪ್ರೀತಿ ಕೊಡೋನು, ವಿಶ್ವಾಸ ಕೊಡೋನು ಅಂತ ಹೇಳಿದ್ಲಂತ ಆಕಿ. ಅವಾಗ ಇವ್ರು ಮೂರು ಮಂದಿ ಸಿಟ್ಟು ಬಂತ್ರಿ, ಸಿಟ್ಟು ಬಂತು. ಈಕೆ ಏನು ಕೇಳಕತ್ತಾಳಲ್ಲ, ಹಾಂ, ಬಂಗಾರ ಬರ್ತೈತೆ, ಐಶ್ವರ್ಯ ಬರ್ತೈತೆ, ಅಧಿಕಾರ ಬರ್ತೈತೆ, ಆಸ್ತಿ ಬರ್ತೈತಿ, ಇದನ್ನೆಲ್ಲ ಬಿಟ್ಟು ನೆಮ್ಮದಿ ಕೇಳಕತ್ತಾಳಲ್ಲ ಈಕಿ, ಅವಿದ್ರೆ ನೆಮ್ಮದಿ ಅಂದ್ರು ಇವರು. ಅವ್ರಿದ್ರೆ ನೆಮ್ಮದಿ ಅಂದರು. ಆದ್ರಾಯ್ತು ಅಂತೇಳಿ ಇವು ಶಾಣೆ ಇದ್ದ, ಭಾಳ ಚಲೋ ಮನುಷ್ಯ ಇದ್ದ, ಒಳ್ಳೆ ಮಹಾತ್ಮರ ಕಡೆ ಬರೋದು ಹೋಗೋ ಅಂತ ಮನುಷ್ಯ ಇದ್ದ, ಆದ್ರಾಯ್ತು ಅಂತೇಳಿ ಅವತ್ತಿನ ದಿವಸ ಗತಿಸ್ತು. ರಾತ್ರಿ ಊಟ ಮಾಡಿ ಮಲ್ಕೊಂಡ ಕಟ್ಟಿಗೆ ಅವಾಗ ರಾತ್ರಿ ಎದ್ಲಾಕಿ ಲಕ್ಷ್ಮಿ ಹೊಂಟದ್ಲು. ಹೊಂಟಂಥ ಸಂದರ್ಭ ಒಳಗೆ ಕೇಳ್ತಾನೆ, ಯಾಕೆ ಹೊಂಟಿ, ಎದ್ರ ಸಲುವಾಗಿ ಹೊಂಟಿ ಅಂದಾಗ, ಇಲ್ಲ ಹೋಕೈನಿ, ಏನು ಕೇಳ್ತಿ ಕೇಳು ಅಂದಾಗ ಭಾಳ ಚೆನ್ನಾಗಿ ಒಂದು ಮಾತು ಹೇಳ್ತಾನೆ. ಎಲ್ಲ ಹೇಳ್ತಾನೆ ಅವ. ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾನೆ, ಕೈ ಮುಗಿತಾನೆ, ಉದ್ಕ ನಮಸ್ಕಾರ ಮಾಡಿ ಹೇಳ್ತಾನೆ, ಹಿರಿಯ ಮಗ ಆಸ್ತಿ ಕೇಳ್ಯಾನ, ನೂರು ಎಕರೆ ಆಸ್ತಿ ಕೇಳ್ಯಾನ, ಅದು ಬೇಡ ಅಂದ. ಹಿರಿಯ ಮಗ ನೂರು ಎಕರೆ ಆಸ್ತಿ ಕೇಳ್ಯಾನ, ಅದು ಬೇಡ. ಲಕ್ಷ್ಮಿ ನಿಂತ್ಕೊಂಡದಾಳೆ, ಕೇಳ್ತಾನೆ, ಏನ್ ಕೇಳ್ತಿ ಕೇಳ ಕೊಡ್ತಾನೆ ಅಂತಾಳೆ. ಹಿರಿಯ ಮಗ ನೂರು ಎಕರೆ ಆಸ್ತಿ ಕೇಳ್ಯಾನ, ಅದು ಬೇಡ. ಎರಡನೇ ಮಗ ರಾಜಕೀಯ ಕೊಡು ಅಂತಾನೆ, ಅದು ಬೇಡ. ಮೂರನೇ ಮಗ ಅಧಿಕಾರ ಕೊಡು ಅಂತ ಹೇಳಿದಾನೆ, ಅದು ಬೇಡ. ನಾಲ್ಕನೇ ಮಗನ ಹೆಂಡತಿ ಸೊಸೆಯಾಗಿರ್ತಕ್ಕಂಥಕ್ಕೆ ಆಕಿ ಕೇಳಕತ್ತಾಳ, ಇದು ಯಾವುದು ಬೇಡ, ನಮ್ಗೆ ಏನಾರ ಕೊಡೋದಿದ್ರೆ ಪ್ರೀತಿ ಕೊಡು, ನಂಬಿಕೆ ಕೊಡು, ವಿಶ್ವಾಸ ಕೊಡು, ನೆಮ್ಮದಿ ಕೊಟ್ಟು ಬಿಡು ಸಾಕು, ಇದನ್ನ ಕೊಟ್ಟು ಹೋಗೋದ್ರೆ ಹೋಗು ಅಂತೇಳಿ ಹೇಳಿದಾಳ. ಅದಕ್ಕೆ ಇದನ್ನು ಕೊಡು, ಕೊಟ್ಟು ಹೋಗು ಅಂತೇಳಿ ಆ ಮನೆ ಮಾಲಕ್ ಹೇಳಿದಂತ. ಅಕ್ಕಿ ಅಲ್ಲಂತ, ಆಕಿ ಲಕ್ಷ್ಮಿ ಅಲ್ಲಂತ, ಆ ನೆಮ್ಮದಿ ಆ ಪ್ರೀತಿ ನಿನಗೆ ಕೊಟ್ಟು ನಾ ಎಲ್ಲ ಕೊಲ್ಲಿ, ಅದ ಬೇಕಾಯ್ತಾನೆ ಇಲ್ಲೇ ಇರ್ತಂತೇಳಿ ಹೊಳ್ಳಿ ಆಕಿ ಅದ ಮನೆಯೊಳಗೆ ಹೊಯ್ಕ್ ಕುಂತ್ಲಂತ. ಮನೆಯೊಳಗೆ ಹೋಯ್ಕಂತ ಅದಕ್ಕೆ ನೆಮ್ಮದಿ ಅಜ್ಜರು ಭಾಳ ಚೆನ್ನಾಗಿ ಹೇಳಿದ್ರು, ನೆಮ್ಮದಿ ಬೇಕೆ, ಪ್ರೀತಿ ಬೇಕೆ, ಇದು ಬೇಕ್ರಿ ಜೀವನದೊಳಗೆ. ಏನೈತಿ, ಭಾಳ ಐತ್ರಿ, ಸಿರಿ ಐತಿ, ಸಂಪತ್ತು ಐತಿ, ನೆಮ್ಮದಿ ಇದಕ್ಕೆ ಏನು ಮಾಡೋದ್ರಿ? ಹಾಂ, ಎತ್ತೆರಿಗೆ ಹೇಳಿತು ಗೊತ್ತೈತಿ ನಿಮಗೆಲ್ಲ. ಹಾಂ, ಏನು ಮಾಡೋದು? ಆ ರೀತಿ ಆಗಬಾರ್ದು. ನೆಮ್ಮದಿ ಬೇಕು ಜೀವನದೊಳಗೆ ಏನಿದ್ರು.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.